ನಮಸ್ಕಾರ ಎಲ್ರಿಗೂ, ಇದು ಅರುಣೋದಯ ಕನ್ನಡ ವ್ಲಾಗ್ಸ್. ನಾನಿವತ್ತು ನಿಮಗೆ ಹೆಲ್ದಿಯಾಗಿರುವಂಥ ಹಾಲು ಸಾರು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸಾಂಬಾರಿಗೆ ಯಾವಾಗಲೂ ಒಂದೇ ಥರ ಮಾಡಿ ಬೇಜಾರಾಗಿದೆ ಅಂತ ಹೇಳಿದ್ರೆ ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ಫಸ್ಟಿಗೆ ಹಸಿ ಅವರೆಕಾಳನ್ನು ತೊಗೊಂಡಿದ್ದೀನಿ ನಾನು. ಹಸಿ ಅವರೆಕಾಳಿಲ್ಲ ಅಂತ ಹೇಳಿದ್ರೆ ತೊಗರಿಕಾಳು ಯೂಸ್ ಮಾಡ್ಬೋದು ಅಥವಾ ಅಲಸಂದಿನೂ ಸಹ ಯೂಸ್ ಮಾಡ್ಬೋದು. ಬೇಸಿಗೆ ಟೈಮಲ್ಲಾದರೆ ಹುರಿದಿರುವಂಥ ಕಾಳುಗಳು, ಹೆಸ್ರು ಕಾಳು, ಕಡಲೆಕಾಳು ಅಥವಾ ಅವರೆಕಾಳನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದೊಂದು ಸಾಂಬಾರು, ನೀವು ಒಂದ್ಸತಿ ಟ್ರೈ ಮಾಡಿ. ಇದಕ್ಕೆ ಬೇಕಿದ್ರೆ ನಾವು ಚಪ್ರದ ಅವರೆಕಾಯಿ ಅಂತ ಸಿಗುತ್ತೆ, ಸಣ್ಣದಾಗಿ ಚಿಕ್ಕ ಇರೋವಂಥದ್ದು, ಆ ಕಾಳನ್ನು ಸಹ ಯೂಸ್ ಮಾಡ್ಕೋಬೋದು. ಚಿಕ್ಕಡಿಕಾಯಿ ಅಂತ ಕರಿತೀವಿ ನಾವು, ಅದ್ರ ಹಾಕಿ ಮಾಡಿದ್ರೂ ಸಹ ಚೆನ್ನಾಗಿರುತ್ತೆ. ಅವರೆಕಾಯಿ ಕಾಲು ಸೀಸನ್ನಲ್ಲಿ ಈ ಸಾಂಬಾರುಗಳನ್ನು ನಾವು ಹೆಚ್ಚಾಗಿ ಮಾಡ್ತಿರ್ತೀವಿ. ಈಗ ನಾನು ಇದಕ್ಕೆ ತರಕಾರಿಗಳಲ್ಲಿ ಬದನೆಕಾಯಿ ಮತ್ತು ಬೀನ್ಸು, ಆಲೂಗಡ್ಡೆ ತೊಗೊಂಡಿದ್ದೀನಿ. ಬೇಕಿದ್ದರೆ ಹೀರೆಕಾಯಿ, ಪಡವಲಕಾಯಿ ಅಥವಾ ಸೋರೆಕಾಯಿ, ಚಪ್ರದ ಬದನೆಕಾಯಿ ಅಂತ ಬರುತ್ತೆ, ಸೋಸೆಕಾಯಿ ಅಂತ ಹೇಳ್ತೀವಿ ನಾವು, ಅದನ್ನು ಸಹ ಯೂಸ್ ಮಾಡ್ಕೋಬೋದು. ವಿಧ ವಿಧವಾದ ತರಕಾರಿ ಹೆಚ್ಚಾಗಿದೆ ಅಂತ ಹೇಳಿದಾಗ ಈ ಥರ ಸಾಂಬಾರು ಮಾಡ್ಕೊಂಡು ಒಂದು ಸತಿ ತಿಂದು ನೋಡಿ, ಚೆನ್ನಾಗಿರುತ್ತೆ. ಸೊ ಹಾಕ್ತಾಯಿದ್ದೀನಿ ಈಗ ಒಂದಷ್ಟು ಬೀನ್ಸ್ ತೊಗೊಂಡಿದ್ದೀನಿ, 2 ಆಲೂಗಡ್ಡೆ ತೊಗೊಂಡಿದ್ದೀನಿ ಮತ್ತು 2 ಬದನೆಕಾಯಿ ತೊಗೊಂಡು, ಹಾಗೆ ನಾವು ಹಸಿ ಕಾಳು ಕಡಿಮೆ ಇದೆ ಅಂತೇಳಿ ನಾನು ಹಸಿ ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ಕಡಲೆ ಬೀಜನೂ ಅಷ್ಟೇ ಚೆನ್ನಾಗಿರುತ್ತೆ, ಇದಕ್ಕೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ ಸಾಕು ಅಂತೇಳಿ, ಯಾಕಂದರೆ ಆ ಕಾಳು ಇದೆಯಲ್ಲ ಅದ್ರ ಜೊತೆಗೆ ಅಂಥೇಳಿ. ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿನ ಬೇಯಕ್ಕೆ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಹಸಿ ವಾಸನೆ ಹೋಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಇರಲ್ಲ ಅಂತೇಳಿ. ನೀವು ಬೇಕಿದ್ದರೆ ಒಣಮೆಣ್ಸಿನ್ಕಾಯಿನೇ ಹಾಕ್ಕೋಬೋದು. ಒಣಮೆಣ್ಸಿನ್ಕಾಯಿ ಯೂಸ್ ಮಾಡೋದ್ರಿಂದ ಸಾಂಬಾರಿನ ಕಲರು ರೆಡ್ಡಾಗಿ ಇರುತ್ತೆ ಅಂತ ನಾನು ಹಸಿಮೆಣ್ಸಿನ್ಕಾಯಿನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕೋಣ ಹಸಿಮೆಣ್ಸಿನ್ಕಾಯಿ ಹಾಕಿ. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡೋಣ. ಒಂದು ವಿಷಿಲ್ ಬಂದರೆ ಸಾಕಾಗುತ್ತೆ, ತರಕಾರಿ ಎಲ್ಲ ಬೆಂದಿರುತ್ತೆ. ನೋಡಿ, ಈಗ ಒಂದು ವಿಷಿಲ್ ಬೆಂದಿದೆ. ಈಗ ನಾವು ಖಾರಕ್ಕೆ ಹಾಕ್ಕೊಳ್ಳೋಣ. ಖಾರಕ್ಕೆ ನಾವು ಹಸಿ ಕೊಬ್ಬರಿ, ಮೆಣಸು ಮತ್ತು ಬೆಳ್ಳುಳ್ಳಿ ತೊಗೊತಾ ಇದ್ದೀವಿ. ಹಸಿ ಕೊಬ್ಬರಿ ಜಾಸ್ತಿ ತೊಗೊಳ್ಳೋದ್ರಿಂದ ಅದು ಹಾಲು, ತೆಂಗಿನ ಹಾಲು ಬಿಟ್ಕೊಳ್ಳುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಬಾಣಂತಿಯರಿಗೆ ಮಾಡ್ತಾಯಿದ್ದೀವಿ ಅಂತೇಳಿದ್ರೆ ಒಣ ಕೊಬ್ಬರಿನೇ ಯೂಸ್ ಮಾಡಬೇಕಾಗುತ್ತೆ, ಯಾಕಂದರೆ ಹಸಿ ಕೊಬ್ಬರಿ ನಮ್ಮ ಕಡೆ ಇಡಲ್ಲ. ಕೊಡ್ತೀವಿ ಅನ್ನೋರು ಹಸಿ ಕೊಬ್ಬರಿನೇ ಯೂಸ್ ಮಾಡ್ಕೋಬೋದು. ಮತ್ತು ನೆನೆಸಿರೋ ಅಕ್ಕಿ ಒಂದೆರಡು ಸ್ಪೂನ್ ಆಗೋಷ್ಟು ತಿಕ್ನೆಸ್ಗೋಸ್ಕರ ಹಾಕಿದ್ದೀನಿ. ಆ ಬೆಂದಿರೋ ಅಂಥ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ.
ನಾನು ಆಗಲೇ ಹೇಳ್ದಾಗೆ ಹಸಿಮೆಣ್ಸಿನ್ಕಾಯಿನ ಬೇಯಿಸಿ ಹಾಕ್ಕೊಳ್ಳೋದ್ರಿಂದ ಅದು ಹಸಿ ವಾಸನೆ ಥರ ಇರಲ್ಲ. ನೋಡಿ, ಮೆಣಸಿನ್ಕಾಯಿನೂ ಸಹ ಬೆಂದೋಗಿದೆ. ಇದೀಗ ಮಿಕ್ಸಿ ಮಾಡ್ಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು. ನೋಡಿ, ಈಗ ನುಣ್ಣಗೆ ರುಬ್ಬಿದೆ. ಇದನ್ನು ತರಕಾರಿ ಒಳಗಡೆ ಸೇರಿಸ್ಕೊಳ್ಳೋಣ. ಬೇಯಿಸಿರೋ ತರಕಾರಿ ಜೊತೆಗೆ ಸೇರಿಸ್ಕೊಂಡಾದ್ಮೇಲೆ ತಿರುಗಿಸ್ಕೊಡ್ಬೇಕು. ಸಣ್ಣ ಉರಿಲೇ ಇದನ್ನು ಕುದಿಸ್ಕೋಬೇಕಾಗುತ್ತೆ. ನೋಡಿ, ನಾನು ಸಾಂಬಾರು ನೀರು ಜಾಸ್ತಿ ಆಗುತ್ತೆ ಅಂತೇಳಿ ಬೇಯಿಸಿರೋ ತರಕಾರಿ ನೀರಲ್ಲೇ ನೀರು ಹಾಕ್ಕೋತಾ ಇದ್ದೀನಿ. ಇದು ಹಾಕ್ಕೊಂಡಾದಮೇಲೆ ಎಷ್ಟು ಅವರೇಜ್ ಬೇಕೋ ಅಷ್ಟು ನೀರನ್ನು ನೋಡ್ಕೊಳ್ಳಿ, ಯಾಕಂದರೆ ಮತ್ತೆ ಹಾಲು ಸೇರಿಸ್ಬೇಕಾಗುತ್ತೆ ಇದಕ್ಕೆ. ಹಾಗಾಗಿ ನಾನು ತರಕಾರಿ ನೀರನ್ನೇ ಬಸ್ದಿಟ್ಟಿದ್ದೆ. ನಿಮಗೆ ಬೇಕು ಅಂತ ಹೇಳಿದ್ರೆ, ಸಾಂಬಾರು ಇನ್ನೂ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಬೇರೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ, ಈಗ ಸಾಂಬಾರು ಕುದಿಯೋಕ್ಕೆ ಶುರುವಾಗಿದೆ. ನಾನು ಹತ್ತತ್ರ ಒಂದು 1/4 ಲೀಟ್ರ್ ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನೂ ಸ್ವಲ್ಪ ಹಾಕಿದ್ರೂ ಚೆನ್ನಾಗಿರುತ್ತೆ. ಹಸಿ ಹಾಲನ್ನು ಆಗ ಕರಗ್ತಾನೆ ಫ್ರೆಶ್ ಇರೋವಂಥ ಹಾಲನ್ನು ಹಾಕೋದ್ರಿಂದ ಆ ಸಾಂಬಾರು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಬೆಳಗ್ಗೆ ತರಿಸಿಟ್ಟಿದ್ದ ಹಾಲು ಕಾಯಿಸಿದ್ದೆ, ಅದನ್ನೇ ಹಾಕ್ಕೋತಾ ಇದ್ದೀನಿ. ಮುದ್ದೆ ಜೊತೆ ಅಥವಾ ಅನ್ನದ ಜೊತೆ ಈ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸಾಂಬಾರು ಕುದಿಯುವಾಗ 2ರಿಂದ 3 ಸತಿ ತಿರುಗಿಸ್ಕೊಡಿ, ಇಲ್ಲ ಅಂತೇಳಿದ್ರೆ ಅಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ತಳ ಹತ್ತುತ್ತೆ. ಹಾಲು ಸಾರಿಗೆ ಹಾಲು ಜಾಸ್ತಿ ಹಾಕಿದ್ರೂ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನೋಡ್ಕೊಳ್ಳಿ. ಸಾಂಬಾರು ಒಂದು ಸ್ವಲ್ಪ ಗಟ್ಟಿಯಾಗಿದೆ ಅಂದಾಗ ಇನ್ನೊಂದು ಸ್ವಲ್ಪ ಹಾಲನ್ನು ಸಹ ಸೇರಿಸ್ಕೋಬೋದು. ಸಾಂಬಾರೀಗ ರೆಡಿಯಾಗಿದೆ. ಮುದ್ದೆ ಜೊತೆ ಹಾಕೋಣ. ಬಿಸಿ ಬಿಸಿ ಮುದ್ದೆ ಮತ್ತು ಸಾಂಬಾರು ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you so much for watching.